ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆಗಳಾಗಿವೆ. ಇವುಗಳಲ್ಲಿ ಕೆಲವು ಬಳಕೆಗೆ ನಿರಂತರವಾಗಿ ದೊರೆಯುತ್ತವೆ. ಉದಾಹರಣೆ ಸೌರಶಕ್ತಿ ಹಾಗೂ ಗಾಳಿ. ಅವುಗಳನ್ನು ಬರಿದಾಗದ ಸಂಪನ್ಮೂಲಗಳು ಎಂದು ಕರೆಯಲಾಗುತ್ತದೆ. ಅರಣ್ಯಗಳು ಮತ್ತು ವನ್ಯಜೀವಿಗಳಂತಹ ಸಂಪನ್ಮೂಲಗಳು ನಿರಂತರ ಬಳಕೆಯಿಂದಾಗಿ ಅಥವಾ ಮಾನವನ ಹಸ್ತಕ್ಷೇಪದಿಂದ ಕ್ಷೀಣಿಸುತ್ತಾ ಬರಬಹುದು. ಆದ್ದರಿಂದ ಇವುಗಳನ್ನು ಬರಿದಾಗುವ ಸಂಪನ್ಮೂಲಗಳು ಎಂದು ಕರೆಯುತ್ತಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಖನಿಜಗಳು ಇವು ಬರಿದಾಗುವ ಸಂಪನ್ಮೂಲಗಳು ಆಗಿವೆ. ಭೂಮಿಯ ಅಂತರಾಳದಲ್ಲಿ ಮಿಲಿಯನ್ ವರ್ಷಗಳ ಗಟ್ಟಲೆ ಹಿಂದೆ ಉಂಟಾಗಿದ್ದು ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳಿಂದ ಉಂಟಾಗಿರುತ್ತದೆ. ಈಗ ನೋಡಿ, ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ಪ್ರಕೃತಿಯಲ್ಲಿ ನಮಗೆ ದೊರೆಯುವ ಸಿಗುವ ಕೆಲವೊಂದು ಮಾನವನಿಗೆ ಉಪಯುಕ್ತವಾಗಿರುವ ಸಂಪನ್ಮೂಲಗಳನ್ನು ನಾವು ನೈಸರ್ಗಿಕ ಸಂಪನ್ಮೂಲಗಳೆಂದು ಕರೆಯುತ್ತಾರೆ. ಅದರಲ್ಲಿ ಮಾನವ ನಿರ್ಮಿತ ಸಂಪನ್ಮೂಲಗಳೆಂದರೆ ಮಾನವ ಸ್ವತಃವಾಗಿ ನಿರ್ಮಿಸಿದ ಸಂಪನ್ಮೂಲಗಳಾಗಿರುತ್ತವೆ. ಮತ್ತು ನೈಸರ್ಗಿಕ ಅಂದರೆ ಪ್ರಕೃತಿಯಲ್ಲಿ ದೊರೆಯುವಂತಹ ಸಿಗುವಂತಹ ಸಂಪನ್ಮೂಲಗಳಾಗಿರ್ತವೆ. ನಾನು ಕೆಲವೊಂದು ಉದಾಹರಣೆಯನ್ನು ಕೊಡ್ತೇನೆ, ಅವು ಮಾನವ ನಿರ್ಮಿತನ ಅಥವಾ ನೈಸರ್ಗಿಕ ಅಂತ ನೀವು ಹೇಳಬೇಕು ನೋಡ್ರಿ. ಹಾ, ಪೆನ್ನು ಇದು ಮಾನವ ನಿರ್ಮಿತನ ಏನು ನೈಸರ್ಗಿಕನ?
ಆ.
ನೈಸರ್ಗಿಕನ? ಹಾ, ಬಟ್ ಪೆಟ್ರೋಲ್ ಡೀಸೆಲ್?
ಹಾಲು ಕುಡಿದ್ರಿಲ್ಲ?
ಹಾ, ಶಾಲೆ ಗೊತ್ತಾಗ್ತಾ?